ಎಲ್ಲರಿಗೂ ನಮಸ್ಕಾರ. ಇಡೀ ನಾಡಿನ ಜನತೆಗೆ 140ನೇ ನಾಲ್ವಡಿ ಕೃಷ್ಣರಾಜ ಒಡೆಯರ ಜಯಂತಿಯ ಶುಭಾಶಯಗಳು. ಇಡೀ ನಮ್ಮ ಮೈಸೂರು ಸಂಸ್ಥಾನವನ್ನ ಆಳಿ ಇವತ್ತು ಮೈಸೂರಿನ ಜನತೆ ಸ್ವಚ್ಛಂದವಾಗಿ ಬದುಕೋದಕ್ಕೆ ಒಳ್ಳೆಯ ಗಾಳಿ, ಒಳ್ಳೆಯ ಬೆಳಕು, ಒಳ್ಳೆಯ ಚರಂಡಿ ವ್ಯವಸ್ಥೆ, ಇಡೀ ಮೈಸೂರಿನ ಜನತೆ, ಮಂಡ್ಯದ ಜನತೆ, ಬೆಂಗಳೂರಿನ ಜನತೆ ಕನ್ನಂಬಾಡಿ ಕಟ್ಟೆಯ ನೀರನ್ನು ಕುಡಿತಾ ಇದಾರಲ್ಲ, ಆ ನೀರಿನ ಆ ಕಟ್ಟೆಯನ್ನು ಕಟ್ಟಿದಂತಹ ಮಹಾನ್ ದೊರೆ. ಅವ್ರ ಬಗ್ಗೆ ಹೇಳಿದ್ರೆ ನಾವು ಎಷ್ಟು ಹೇಳಿದ್ರು ಕಮ್ಮಿನೇ. ಬ್ಯಾಂಕಿನ ವ್ಯವಸ್ಥೆ ಇರ್ಬೋದು, ಆರೋಗ್ಯ ಸಂಬಂಧಪಟ್ಟಂಗೆ ಅನೇಕ ಆಸ್ಪತ್ರೆಗಳು, ಮಹಾ ಯೂನಿವರ್ಸಿಟಿಯನ್ನು ಕಟ್ಟಿಸಿ ಇಡೀ ದೇಶಕ್ಕೆ ಮಾದರಿಯಾದಂತಹ ಮೊಟ್ಟ ಮೊದಲ, ಅತಿ ಹೆಚ್ಚು ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಸಾಧನೆಯನ್ನು ಮಾಡಿದ ಮೊಟ್ಟ ಮೊದಲ ದೊರೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು.
ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ.
ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ.
ನಾನು ಇನ್ನೊಂದು ಖುಷಿ ಪಡಕ್ಕೆ ಇಷ್ಟಪಡ್ತೀನಿ, ಸಂತೋಷ ಪಡಕ್ಕೆ ಇಷ್ಟಪಡ್ತೀನಿ ಅವ್ರ ವಿಚಾರದಲ್ಲಿ. ಇವತ್ತು ನಾವು ಮೈಸೂರಿನಲ್ಲಿ ಹುಟ್ಟಿರೋದು ನಮ್ಮ ನಿಜಕ್ಕೂ ಎಷ್ಟೋ ಜನ್ಮದ ಪುಣ್ಯ. ಸ್ನೇಹಿತರೆ, ಎಲ್ಲರೂ ಒಂದು ಅಂಗಡಿ ಇಟ್ಟರೆ ಸಾಕು, ಅನೇಕ ದೇವರ ಫೋಟೋಗಳನ್ನು ಇಟ್ಟು ಪೂಜೆ ಮಾಡಿ ಅವರ ಹೆಸರಿನಲ್ಲಿ ಅಂಗಡಿಗಳನ್ನು ನಡೆಸ್ತಾ ಇದ್ದಾರೆ. ಆದರೆ ಇವತ್ತು ಒಂದು ವಿಶೇಷವನ್ನ ಹೇಳ್ತೀನಿ. ಇವತ್ತು ನಾಲ್ವಡಿಯವರ ಹುಟ್ಟಿದಬ್ಬದ ಪ್ರಯುಕ್ತ ಪ್ರತಿದಿನ ನಾಲ್ವಡಿಯವರಿಗೆ ನಾವೆಲ್ಲರೂ ಬೆಳಗ್ಗೆ ಎದ್ದ ತಕ್ಷಣ ಕೈ ಮುಗಿಬೇಕಾಗಿರೋದು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ಅವ್ರು ಕೊಟ್ಟಂತಹ ಭಿಕ್ಷೆಯಿಂದ ಇಡೀ ನಮ್ಮ ಮೈಸೂರಿನ ಜನತೆ, ಇಡೀ ಕನ್ನಡ ನಾಡು, ಕನ್ನಡ ನಾಡಿನ ಜನತೆ ಬದುಕ್ತಾ ಇದೆ ಅಂದ್ರೆ ನಿಜಕ್ಕೂ ತಪ್ಪಾಗ್ಲಾರ್ದು. ಅಂಥ ಕೆಲಸದಲ್ಲಿ ಪ್ರತಿದಿನ ಬೆಳಗ್ಗೆ ಎದ್ದು ಅವರನ್ನು ನೆನೆಸ್ಕೊಳ್ತಾ, ಅವರ ಫೋಟೋಕ್ಕೆ ಪೂಜೆ ಮಾಡ್ತಾ ಅಂಗಡಿಯನ್ನು ಪ್ರಾರಂಭ ಮಾಡಿ ಜೀವನವನ್ನು ಕಟ್ಕೊಂಡಿರೋಂಥವ್ರು ಈ ಅಂಗಡಿಯ ಮಾಲೀಕರು ಜಯರಾಮ್ ಅಂತ ಇವರು, ಮತ್ತೆ ಸಾಲುಂಡಿಯ ನಮ್ಮ ಮಹಾದೇವು, ಸಂತೋಷು, ಸುಂದರೇಶು, ಇವರೆಲ್ಲರೂ ಪ್ರತಿದಿನ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಅವ್ರದ್ದು ಫೋಟೋ ಹಾಕಿ ಅವ್ರಿಗೆ ಪೂಜೆ ಮಾಡ್ತಾ ಅವರ ಅಂಗಡಿಯನ್ನ ಓಪನ್ ಮಾಡಿ ಅವರ ಹೆಸರಿನಲ್ಲಿ ಪ್ರತಿದಿನ ಕೆಲಸವನ್ನು ಪ್ರಾರಂಭ ಮಾಡಿ ಬದುಕನ್ನು ಕಟ್ಕೊಳ್ತಾ ಇದ್ದಾರೆ. ನಿಮ್ಗೆ ಎಲ್ಲಾ ತರದ ಜ್ಯೂಸ್ಗಳನ್ನ ಈ ಅಂಗಡಿಯಲ್ಲಿ ಸಿಗ್ತದೆ. ತುಂಬಾ ವೆರೈಟೀಸ್ ಆಫ್ ಜ್ಯೂಸ್, ಅಂಬಾರಿ ಅಂತಾನೆ ಹೆಸರಿಟ್ಟಿದ್ದಾರೆ.
ಅಂಗಡಿಯಲ್ಲಿ ಅನೇಕರಿಗೆ ಇಲ್ಲಿ ಮೈಸೂರಿನ ಜನತೆ ಬಂದರೆ ಎಲ್ಲ ಥರದ ಒಂದು ಹಣ್ಣುಗಳನ್ನು ಇಟ್ಕೊಂಡು, ಆಯುರ್ವೇದಕ್ಕೆ ಸಂಬಂಧಪಟ್ಟಂತಹ ಹಣ್ಣುಗಳನ್ನು ಇಟ್ಕೊಂಡು, ಎಲ್ಲ ಥರದ ಹಣ್ಣುಗಳನ್ನು ಇಟ್ಕೊಂಡು ಕಬ್ಬಿನ ಜ್ಯೂಸನ್ನು ಮಾಡಿ ಇಡೀ ಮೈಸೂರಿನ ಜನತೆಗೆ ಸಿಹಿಯನ್ನು, ಸಕ್ಕರೆಯ ನಾಡು ಮಂಡ್ಯ ಅಂತ ನೆನೆಸ್ತೀವಿ. ಮೈಸೂರಿನ ಜನತೆಗೆ ಬಂದವರಿಗೆಲ್ಲ ಕಬ್ಬಿನ ಹಾಲು ಕೊಡ್ತಾ ಇದ್ದಾರೆ, ಬದುಕನ್ನು ಕಟ್ಕೊಳ್ತಾ ಇದ್ದಾರೆ. ಅವ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಆಡೋಣ ಬನ್ನಿ. ಸಾಲುಂಡಿ ಮಹಾದೇವ್ ಅಂತ ಹೇಳಿ ಹೇಳಿ, ಎಷ್ಟು ವರ್ಷದಿಂದ ಅಂಗಡಿ ಪ್ರಾರಂಭ ಮಾಡಿದೆ?
ಮಾಡಿ. 4 ವರ್ಷ ಆಯಿತು ಸರ್, 4 ವರ್ಷದಿಂದ ಮಾಡ್ತಿದ್ದೀವಿ. ಹಾಂ
ಏನೇನು ಅಂಗಡಿಯ ಸ್ಪೆಷಲ್ ಏನೇನು?
ಸರ್, ನಮ್ಮದು ಸ್ಪೆಷಲ್ ಬಂದು ಒಂದು ಸ್ಪೆಷಲ್ ಜ್ಯೂಸ್ ಬಂದು ಮಿಕ್ಸ್ ಹರ್ಬ್ಸ್ ಅಂತ. ಇಷ್ಟು ಶುಗರ್ ಕೇನ್ ಜೊತೆ ಇಷ್ಟು ಮಿಕ್ಸ್ ಬರುತ್ತೆ.
ಅವಾಗ ಸದರ್ನ್ ಸ್ಟಾರಲ್ಲಿ ಹಂಗೆ ಕೆಲಸ ಎಲ್ಲ ಮಾಡಿ ನಾವೆಲ್ಲ ಒಂದೇ ತಾವು ಒಂದು 5-6 ಜನ ಇದ್ದಾರೆ ಸರ್. ಅವ್ರು ಇನ್ನೂ ಇಬ್ರು ರಜಾ ಹಾಕಿದ್ದಾರೆ, ಮಾಡಿದ್ದಾರೆ. ಆವಾಗ ಯಾವಾಗ ಕೋವಿಡ್ ಬಂತು ಸರ್, ಆವಾಗಿಂದ ನಮಗೆ ಎಲ್ಲ ಅವರು ಅಷ್ಟು ದಿನದ ಗಂಟ ನಮ್ಮಲ್ಲಿ ಕಟ್ಟಿ ಕಾಪಾಡಿದ್ದಾರೆ. ಬಂದು ಇಲ್ಲೇ ಮಾಡಿ ಬನ್ನಿ, ಒಂದು ಇದು ಮಾಡುವ ಅಂತ ಅಂದ್ಬಿಟ್ಟು ಅವ್ರು ಸ್ಟಾರ್ಟಿಂಗ್ ಫಸ್ಟು ಒಂದು ಬೇಸ್ಮೆಂಟ್ ಥರ ಮಾಡಿದ್ದಾರೆ ಸರ್. ಇವಕ್ಕೆಲ್ಲ ಮೇನು ನಮ್ಮ ಬಾಸು ಜಯರಾಮ್ ಅವರು ಸರ್. ಇದೆಲ್ಲ ಒಂಥರ ಆಯುರ್ವೇದಿಕ್ ಥರ ಸರ್. ಬಾಡಿಲಿ ಗ್ಯಾಸ್ಟ್ರಿಕ್ ಥರ ಇರ್ಬೋದು, ಆಮೇಲೆ ಥ್ರೋಟ್ ಇನ್ಫೆಕ್ಷನ್ ಕಫ ಇರ್ಬೋದು, ಇದೆಲ್ಲ ಥರ ಆಯುರ್ವೇದಿಕ್ ಥರ ಎಲ್ಲ ಮಾಡಿ ಜ್ಯೂಸ್ ಮಾಡ್ತೀವಿ ಸರ್. ನಾವು ಐಸು ವಾಟ್ರು ಏನು ಹಾಕಲ್ಲ ಸರ್, ನ್ಯಾಚುರಲ್
ಎಷ್ಟು ವೆರೈಟಿ ಮಾಡ್ತೀರಾ?
ಸರ್. ನಾವು ಇವಾಗ 70 ಫ್ಲೇವರ್ ಮಾಡ್ತೀವಿ ಸರ್.
ಹಾಂ,
ಅದರಲ್ಲಿ ಸ್ಟಾರ್ಟಿಂಗ್ ಫಸ್ಟ್ ಬಂದು ಅಂಬಾರಿ ಅಂತ ಸರ್.
ಇದು ಅಂಬಾರಿ ಸ್ಪೆಷಲಾ?
ಹಾಂ, ಇದು ಅಂಬಾರಿ ಸ್ಪೆಷಲ್ ಸರ್. ಇದು ವಿಲಾಸ ರಸ್ತೆ ಅಂತ ಸರ್, ಅದು ಯೂನಿವರ್ಸಿಟಿ, ಇದು ಪ್ರೈವೇಟ್ ಗ್ರೌಂಡು. ಅದನ್ನು ಒಂದು ಸ್ವಲ್ಪ ಕೆಳಗಡೆ ಹೋದ್ರೆ ಕುಕ್ರಳ್ಳಿ ಕೆರೆ ಅಂತ ಅದ್ರ ಆಪೋಸಿಟ್ ಇಲ್ಲಿದೆ ಸರ್.